ಜಿಲ್ಲಾ ಉಸ್ತುವಾರಿ ಮಂತ್ರಿ, ಜಿಲ್ಲಾಧಿಕಾರಿಗಳ ಸಲಹೆ ಹಾಗೂ ಆದೇಶದ ಮೇರೆಗೆ ಸಮ್ಮೇಳನ ನಡೆಯುವ ಸ್ಥಳ ನಿಗದಿ ಮಾಡಲಾಗಿದೆಯೇ ಹೊರತು ಸ್ಥಳ ನಿಗದಿಗೂ ಮಹೇಶ್ ಜೋಶಿಗೂ ಸಂಬಂಧವಿಲ್ಲ ಅಂತ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಮಂಡಳಿಯ ಸದಸ್ಯ ಪ್ರೊಫೆಸರ್ ಎಚ್.ಎಚ್. ಮುದ್ದೇಗೌಡ ಸಮರ್ಥಿಸಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನ ನಡೆಸಲು ಬೇಕಾಗುವ ಸ್ಥಳ ನಗರದಲ್ಲಿ ದೊರೆಯಲಿಲ್ಲ. 900 ಮಳಿಗೆ, ಊಟಕ್ಕೆ ದೊಡ್ಡ ಸ್ಥಳ, ಮುಖ್ಯ ವೇದಿಕೆ, 2 ಸಮಾನಾಂತರ ವೇದಿಕೆ, ಪಾರ್ಕಿಂಗ್ ವ್ಯವಸ್ಥೆಗೆ ಒದಗಿಸುವಷ್ಟು ದೊಡ್ಡ ಸ್ಥಳ ನಗರದಲ್ಲಿ ಇರದ ಕಾರಣ ನಗರದಿಂದ ಹೊರಗಿನ ಸ್ಥಳವನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಕನ್ನಡಿಗರನ್ನ ಸಮ್ಮೇಳನಕ್ಕೆ ಆಹ್ವಾನಿಸಲು ಹೋಗೋದ್ರಲ್ಲಿ ತಪ್ಪೇನಿದೆ? ಮಂಡ್ಯ ನಗರದ ಸಭಾಂಗಣ ಅಭಿವೃದ್ಧಿ, ನಗರದ ಅಭಿವೃದ್ಧಿ ಮಾಡೋದು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಲ್ಲ. ಸಮ್ಮೇಳನದಿಂದ ಉಳಿದ ಹಣ ಜಿಲ್ಲೆಯಲ್ಲಿಯೇ ಜಿಲ್ಲಾಧಿಕಾರಿಗಳ ಸುಪರ್ದಿಯಲ್ಲಿಯೇ ಇರಲಿದೆ. ತದನಂತರ ಅಭಿವೃದ್ಧಿಗೆ ಯೋಚನೆ ಮಾಡಬಹುದು ಎಂದರು. ಪರಿಷತ್ತು ಪ್ರಕಟ ಮಾಡುವ ಪುಸ್ತಕಗಳಲ್ಲಿ ಮಹೇಶ್ ಜೋಶಿ ಅವರು ಪದಾಧಿಕಾರಿಗಳ ಪುಸ್ತಕ ಪ್ರಕಟ ಮಾಡದಂತೆ ಹೇಳಿ ಕಟುವಾದ ನಿರ್ಣಯ ಕೈಗೊಂಡ್ರು. ಆದರೆ ಪುಸ್ತಕದಲ್ಲಿ ಮಹೇಶ್ ಜೋಶಿ ಭಾವಚಿತ್ರ ಮುದ್ರಿಸುವ ಕ್ರಮ ತಪ್ಪು, ಅದನ್ನ ಬದಲಾಯಿಸ್ತೇವೆ. ಆದರೆ ಈ ವಿಚಾರವಾಗಿ ಪ್ರತಿಭಟನೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು.
ಇವತ್ತು ನಾವಿಲ್ಲಿ ಯಾರನ್ನೂ ತೇಜೋವಧೆ ಮಾಡೋಕ್ಕಾಗಲಿ, ಅವ್ರ ಬಗ್ಗೆ ಕಠಿಣವಾಗಿ ಮಾತಾಡೋಕ್ಕಾಗಲಿ ಏನೂ ಸೇರಿಲ್ಲ. ಮೇಡಮ್ ತಪ್ಪು ತಿಳ್ಕೊಂಡ್ರು. ಅದು ನಮ್ಮ ಅಗತ್ಯ, ನಮ್ಮ ಇಷ್ಟನೂ ಅಲ್ಲ, ಅದು ಅದರ ಅಗತ್ಯನೂ ನಮಗಿಲ್ಲ. ಆದರೆ ಮಾಧ್ಯಮದ ಗೆಳೆಯರಿಗೆ ಕ್ಲ್ಯಾರಿಫೈ ಮಾಡಬೇಕು, ಏನೇನಾಗಿದೆ ಅನ್ನೋದನ್ನು ಕ್ಲ್ಯಾರಿಫೈ ಮಾಡಬೇಕು. ರಾಜ್ಯಾಧ್ಯಕ್ಷರಿಗೆ ಅವ್ರದ್ದೇ ಆದಂಥ ಮರ್ಯಾದೆ ಇದೆ, ನಿಮಗೆಲ್ಲ ಗೊತ್ತಿದೆ ಅದು. ಮೊರೆವರವರಿಗೀಗ ರಾಜ್ಯ ಸಚಿವ ಇದು ಆ ಮಟ್ಟದ ಗೌರವವನ್ನು ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ ಅನ್ನೋ ಆ ಕ್ಷಣಕ್ಕೆ ನಮಗೆ ಜೋಶಿ ಯಾರೂ ಗೊತ್ತಿಲ್ಲ, ಬೇಡ. ರಾಜ್ಯದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕನಿಷ್ಠ ಅವರಿಗೆ ಗೌರವ ಕೊಡುವುದನ್ನು ನಾವು ಕಲ್ತ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋದು? ಒಲ್ಲದ ಗಂಡ ಮೊಸರಿನಲ್ಲಿ ಕಲ್ಲು ಹುಡುಕದ ಅಂತೇಳಿ ಎಲ್ಲನೂ ಅವ್ರನ್ನೇ ಪಾಯಿಂಟ್ ಔಟ್ ಮಾಡೋದು ಯಾತಕ್ಕೆ? ಅರ್ಥ ಇಲ್ಲ. ಗ್ರಾಚಾರಕ್ಕೆಲ್ಲ ಸನೇಶ್ವರ ಹೊಣೆ ಎಂದಾಗೆ ಇವೆಲ್ಲದಕ್ಕೂ ಕೂಡ ಜೋಶಿನೇ ಹೊಣೆ. ಕಮಿಟಿಗಳು ಮಾಡುವಾಗ ಅನೇಕರಿಗೆ ಅಸಹನೆ ಇದೆ. ಆದರೆ ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ, ಕಮಿಟಿಗೂ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿಗೂ ಯಾವ ಸಂಬಂಧವೂ ಇಲ್ಲ. ಜಿಲ್ಲಾ ಮಂತ್ರಿಗಳ ಸಲಹೆಯ ಮೇರೆಗೆ ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಸೇರಿ ಮಾಡಿರುವಂಥ ಕಮಿಟಿ ಇದು. ಆ ಕಮಿಟಿಯನ್ನು ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡು ಸಹಿ ಮಾಡಿ ಓಕೆ ಮಾಡಿದಂಥ ರಾಜ್ಯಾಧ್ಯಕ್ಷರು. ಇಲ್ಲೇನಿದೆ, ಕಮಿಟಿಯೊಳಗೆ ರಾಜ್ಯಾಧ್ಯಕ್ಷರು ನಮ್ಗೆ ಅನ್ಯಾಯ ಮಾಡಿದರೆ ನಮ್ಮನ್ನು ಸೇರಿಸ್ಕೊಂಡಿಲ್ಲ, ನಮ್ಮನ್ನು ಬಿಟ್ಟಿಲ್ಲ ಅಂತಂದ್ರೆ ಅರ್ಥ ಏನು? ಸ್ವಲ್ಪ ಯೋಚನೆ ಮಾಡೋಣ ನಾವು. ಎರಡನೇದು, ಸಾಹಿತ್ಯೇತರರನ್ನು ಸಮ್ಮೇಳನಾಧ್ಯಕ್ಷರಾಗಿ ಯಾಕೆ ಮಾಡಬಾರದು? ಮಾಡ್ತೀವಿ ಅಂತಲ್ಲ, ಮಾಡೋದಕ್ಕೆ ರಾಜ್ಯಾಧ್ಯಕ್ಷರಿಗೆ ಪವರೇ ಇಲ್ಲ. ಹೇಳ್ತೀನಿ ಯಾಕೆ ಅಂತ. ಮಾಡಬಾರದು ಅಂತ ಅವರೆಲ್ಲೋ ಒಂದು ಕಡೆ ಹೇಳಿದರು. ಅದರ ಬಗ್ಗೆ ವಿರುದ್ಧವಾದಂಥ ವಿಚಾರಗಳೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ತಾವೆಲ್ಲ ನೋಡಿದ್ದೀರಿ, ನಮ್ಮ ಅಭಿಪ್ರಾಯಗಳನ್ನೆಲ್ಲ ದಾಖಲೆ ಮಾಡಿದ್ದೀರಿ. ನಾನು ಅವರ ತಂಡ, ಅವರ ಟೀಮ್ನಲ್ಲಿ ನಾನು ಕೂಡ ಒಬ್ಬ ಮೆಂಬರಾಗಿ, ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ, ಇದೇ ಗೆಳೆಯರು ನೀವೆಲ್ಲ ವಾರದ ಅತಿಥಿ ಅಂತ ಕರೆದಂಥ ಸಂದರ್ಭದಲ್ಲಿ ಜೋಶಿಯವರು ಈ ಆಲೋಚನೆ, ಈ ತೀರ್ಮಾನ ಅಕ್ಷಮ್ಯ ಅಪರಾಧ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟು ನಾನು, ನನಗೆ ತುಂಬ ಆತ್ಮೀಯರು ಅಂತ ಒಳಾಕಳಕ್ಕೆ ಹೋಗಲಿಲ್ಲ ಅವ್ರನ್ನ ನಾನು. ಸರಿ, ಈಗ ತಮಾಷೆ ಗೊತ್ತಿದು, ಆ ವಿಚಾರ ಅವರಿಂದ ಬಿಟ್ಟೋಯ್ತು, ಆ ವಿಚಾರ ಇಲ್ಲವೇ ಇಲ್ಲ. ಮತ್ತು ಅದನ್ನೇ ಕೆದ್ದುಕೊಂಡು ಕೆದ್ದುಕೊಂಡು ಯಾಕೆ ಹೋಗಬೇಕು? ಬಿಟ್ಟಾಯಿತು, ಸ್ಟೇಟ್ಮೆಂಟ್ ಕೊಟ್ಟಾಯಿತು. ಯಾರ್ಯಾರೀಗ ಇದರಲ್ಲಿದ್ದಾರೆ, ಲೈನಲ್ಲಿದ್ದಾರೆ, ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದೆ ಈಗ ಕಮಿಟಿ. ಅದನ್ನು ಅದಿರಲಿ. ಪ್ರತಿಭಟನೆ ಮಾಡುವಂಥ ಮುಂಚೂಣಿಯ ನಾಯಕತ್ವವನ್ನು ವಹಿಸಿದಂಥ ಮನುಷ್ಯ ಮೊದಲು ತಾವು ಸರಿಯಾಗಿರಬೇಕು. ನಮ್ಮ ಗೆಳೆಯ, ನನ್ನ ಆತ್ಮೀಯ ಗೆಳೆಯ ಜಗದೀಶ್ ಕೊಪ್ಪ ಮೂಲಭೂತವಾಗಿ ಅವರು ಸಾಹಿತ್ಯ ಪರಿಷತ್ತಿನ ಸದಸ್ಯರೇ ಇಲ್ಲ ಇವತ್ತಿಗೂ ಕೂಡ. ಅನೇಕ ವರ್ಷಗಳಿಂದ ಸಮ್ಮೇಳನಗಳು ಹೋಗ್ತಾ ಇರುವಂಥವರು. ಮಂಡ್ಯ ಸಮ್ಮೇಳನವನ್ನು ಅತ್ಯಂತ ಹೆಮ್ಮೆಯಿಂದ ಬಹಿಷ್ಕರಿಸ್ತಾರಂತೆ. ಏನು ಮೆಸೇಜ್ ಕೊಡ್ತದೆ ಇದು? ನಾವೆಲ್ಲ ಅಡಿಪಾಯನ ಭದ್ರ ಕಟ್ಕೊಂಡು ಬಿಲ್ಡಿಂಗ್ ಎಳಿಸ್ತಾ ಹೋಗೋದು, ಬೇರೆಯವರು ಕೆಡುಕೋತಾ ಕೆಡುಕೋತಾ ಬರೋದು. ಇಷ್ಟೆಲ್ಲರೂ ಜನರ ಶ್ರಮ ಏನಾಗಬೇಡ. ನಮ್ಮ ಕಮಿಟಿ 28 ಸಮಿತಿಗಳು ಮಾಡಿದ್ದೀವಿ ನಾವು. ಬಹುಪಾಲು ಒಂದು ಹತ್ತತ್ರ 500 ಜನಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. 1000, ನೋಡಿ 1000 ಜನ. ನಮ್ಮೆಲ್ಲರೂ ಶ್ರಮ ನೀರಿನಲ್ಲಿ ಹುಣಸೆ ಹಣ್ಣು ತೇದಂಗ ಈ ಥರ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ, ಸ್ಟೇಟ್ಮೆಂಟ್ ಕೊಡುವಾಗ ಪದಪ್ರಯೋಗ ಇದೆಯಲ್ಲ, ಅವನು ಇವನು ಅವನು ಇವನು, ಯಾಕೆ ಬೇಕದು? ಕೆಲಸ ಮಾಡುವಂಥ ಮನುಷ್ಯನಿಗೆ ಕಾಲ್ಗೆ ಹಗ್ಗ ಕಟ್ಟಿ ಓಡುವಂತ ಬಿಟ್ಟಂಗೆ. ಮಂಡ್ಯದ ಸಮ್ಮೇಳನವನ್ನು ಅತ್ಯಂತ ಗಂಭೀರವಾಗಿ ತಗೊಂಡಿದ್ದಾರೆ ಅವರು. ಅವ್ರ ಜೊತೆ ನಾವು ಕೈ ಜೋಡಿಸ್ಬೇಕಲ್ವ? ನಾವು ಅದನ್ನು ಮಾಡ್ತಾನೆ ಇಲ್ಲ. ಆ ವಿಚಾರಕ್ಕೆ ನಾವು ತಲೆ ಹಾಕ್ತಾ ಇಲ್ಲ. ನಾವು ಜೋಶಿ ಅಮೆರಿಕಕ್ಕೆ ಹೋದರು, ಯುರೋಪ್ಗೆ ಹೋದರು ಅಂತ ಹೇಳ್ತಾರೆ. ಯಾಕೆ ಹೋಗ್ಬಾರ್ದು? ಅದೇನು ಸಾಹಿತ್ಯ ಪರಿಷತ್ತಿನ ಹಣ ತಗೊಂಡು ಅವ್ರು ಖರ್ಚು ಮಾಡ್ಕೊಂಡು ಹೋಗಿಲ್ಲ. ಸಿದ್ದರಾಮಯ್ಯನವರಿಂದ ಪರ್ಮಿಷನ್ ಪಡ್ಕೊಂಡು ಅವ್ರು ಹೋಗಿದ್ದಾರೆ. ಕಾರಣ, ಹೊರನಾಡಿನಲ್ಲಿರುವಂಥ ಕನ್ನಡಿಗರನ್ನು ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಸಮ್ಮೇಳನದಲ್ಲಿ, ಮಂಡ್ಯ ಸಮ್ಮೇಳನಕ್ಕೆ ಕರ್ತರಬೇಕು ಅಂತ. ಯಾವುದೋ ಉದಾಹರಣೆ ಹೇಳುವಾಗ ವಿಶ್ವೇಶ್ವರಯ್ಯವರು ಮೊಮ್ಮಗಳು ಅಂತ ಹೇಳ್ತಾರೆ. ಇನ್ನೂ ತುಂಬ ಜನ ಮಾಡೋರೆ. ಅದ್ಯಾವುದಾದ್ರು ನೀರಜ್ ನೆಟ್ಕಲ್ ಅಂತೇಳಿ ಥೇಮ್ಸ್ ನದಿ ದಡದ ಮೇಲೆ ಬಸವಣ್ಣವ್ರ ದೊಡ್ಡ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದಾರಂಥವ್ರು. ಹೊರನಾಡ ಕನ್ನಡಿಗರು, ನಮ್ಮೂರಿನ ಜನ ಹೊರನಾಡಿಗೆ ಹೋಗಿರೋರು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಅಭಿಮಾನದಿಂದ ನಮ್ಮ ಸಮ್ಮೇಳನಕ್ಕೆ ಬರುವಾಗ ಯಾಕೆ ಹೋದ್ರಿ ನೀವಲ್ಲಿ? ನಮ್ಮೂರು ಸಾಬ್ರ ಮಕ್ಕಳು ಕೇಳೋರು ಯಾರಿರಲ್ಲ, ಅವ್ರು ಕೇಳೋರು ಯಾರಿಲ್ಲ. ತಪ್ಪು ಹುಡುಕ್ತಾ ಇದ್ರೆ ಪ್ರತಿಯೊಬ್ಬರಲ್ಲೂ ತಪ್ಪು ಹುಡುಕ್ತಾನೆ ಇರಬೇಕಾಯ್ತದೆ. ಜೋಶಿ ಹೇಳಿದ್ರು ಸಂಚಾಲಕರು ಮಾಡುವಾಗ, ಸರ್ ನಿಮ್ಮಲ್ಲಿ ವಿವಾದಾಸ್ಪದ ವ್ಯಕ್ತಿಯನ್ನು ಬಿಟ್ಟು ಯಾವ ವಿವಾದ ಇಲ್ಲಿರುವಂಥ ಒಬ್ಬರ ಮಂಡ್ಯ ಜಿಲ್ಲೆಯಲ್ಲಿ ಹೇಳಿ ಸರ್ ಅಂದರು ನನಗೆ. ಟು ಬಿ ಫ್ರ್ಯಾಂಕ್, ನಾನು ಹೇಳಿದೆ, ಮಂಡ್ಯದಲ್ಲಿ ಅಯ್ಯೋ ಸ್ವಾಮಿ, ದೇವರು ಬಂದು ಹೇಳಿದ್ರು ಅವನ ಮೇಲೆ ವಿವಾದ ಇರ್ತದೆ, ಅದನ್ನು ಬಿಟ್ಟಾಕಿ ಅಂತ ಹೇಳಿದ್ವಿ. ಇಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಮಾತಾಡ್ಕೊಂಡು ಮಾತಾಡಿಕೊಂಡು ಉತ್ಸಾಹದಿಂದ ಕೆಲಸ ಮಾಡೋರ ಆ ಉತ್ಸಾಹಕ್ಕೆ ತಣ್ಣೀರು ಎರೆತಂಗಲ್ವಾ?
ಸುದ್ದಿಗೋಷ್ಠಿಯಲ್ಲಿ ಸಮ್ಮೇಳನದ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಹರ್ಷ ಪಣ್ಣೆದೊಡ್ಡಿ, ಕೃಷ್ಣೇಗೌಡ ಹುಸ್ಕೂರು, ಅಪ್ಪಾಜಪ್ಪ, ಚಂದ್ರಲಿಂಗು, ಸುಜಾತ ಹಾಜರಿದ್ದರು.